ಅಲ್ಲ ಕಣತೆ, ಬೇಡ ಅಂದ್ರು ಕೇಳ್ದನೆ ನೀವು ಅಡುಗೆ ಮಾಡ್ಕೊ ಕೂತಿದ್ದೀರಲ್ಲ ನೀವು. ಏ ನಾವು ಇಷ್ಟೊತ್ತು ಊರಿಗೆ ಹೋಯ್ತಿದ್ದಿಲ್ವಾ? ಅಲ್ಲಿ ಬೇರೆ ಫೋನ್ ಮಾಡಿ ಮಾಡಿ ಹೋಗಿತಾ ಕೂತವ್ರೆ. ವಾಪಸ್ ಬರ್ತೀವಿ ಅಂತಂದ್ರೆ ಇನ್ನೂ ಬರ್ನೇ ಇಲ್ಲ, ಇನ್ನು ಎಷ್ಟೊತ್ತು ಏನು ಎತ್ತ ಅನ್ಕೊಂಡು ಬಂದವ್ರು ನಂಗೆ ಉಳಿಸ್ಕೊಂಡೆ ಬಿಟ್ರಲ್ಲ ನೀವು. ಅಲ್ಲ ನಾವೇನೋ ನೀವು ಬಾಡ್ನೆಸ್ರು ಮಣ್ಣಿಲ್ಲ ಮಟ್ನಿಲ್ಲ ಅಂತ ಅಂತಿದ್ವಾ? ಸುಮ್ಮನೆ ತೊಂದರೆ ತಗೊಂಡ್ರಿ ಕಣಪ್ಪ. ಈ ಇವನಿಗೂ ನವೀನ ಗಂಡನಿಗೂ ರಜೆ ಕೊಡೋಕ್ಕಿಲ್ಲ, ಅವನು ಉಳಿಸ್ಕೊಬಿಟ್ರಿ ಬೇಡ ಬೇಡ ಅಂದ್ರುವೆ. ಅಲ್ಲ ಕಣವ, ಅಪ್ರೂಪಕ್ಕೆ ಒಂದ್ಸಲ ಬಂದಿದ್ದಿ. ಹಾಂ, ಏನೋ ಬತ್ತಿದ ನೀನು ಇಲ್ಲಿ ಗಂಟ ಒಂದ್ಸಲ ಎರಡು ಸಲ ಬಂದಿದ್ದಿ ಅಷ್ಟೇ ಮನೆಗೆ. ನೀನು ನೋಡ್ರೆ ಹಂಗೆ ಹೋಯ್ತೀನಿ ಅಂತ ಕೂತಿದ್ಯಲ್ಲ ನೀನು. ಏಯ್ ಸುಮ್ಮನಿರಿ, ಊಟ ಮಾಡಿ, ನಾಚ್ಕೋಬೇಡಿ. ಏನಾದ್ರು ಬೇಕಾರೆ ಇಸ್ಕೊಳ್ಳಿ, ಮುಗಿಗೆ ಇನ್ನೊಂದು ತಟ್ಟೆಲಿ ಕೊಡೋಣ.
ಏ, ಏನು ಬೇಡ ಕತೆ, ಅವನೇನು ಉಂಡನು ಒಂದೆರಡು ತುತ್ತು ಬಾಯಿಗೆ ಹಾಕೊಂಡು ಆಮೇಲೆ ಸರಿಯಾಗಿ ಉಂಡಕ್ಕಿಲ್ಲ ಕತೆ, ಬೇಡ. ಬನ್ನಿ ನೀವು ಊಟ ಮಾಡಿ ಬನ್ನಿ. ಆ, ಬೇಡ ಅಂದರೂ ಕೇಳ್ದಾನೆ ನೋಡಿ ನೀವು ಹೆಂಗೆ ಮಾಡ್ತಾ ಕೂತಿದ್ದೀರಿ. ಅದಕ್ಕೆ ನಾವು ಇಲ್ಲಿ ಉಳ್ಕೊಳಕ್ಕಿಲ್ಲ ಮಾಡೋಕ್ಕಿಲ್ಲ ಅನ್ನೋದು. ಇದನ್ನೇ ಅವ್ರಿಗೆ ಮಾಡ್ಕೊಟ್ಟಿದ್ರೆ ಆಯ್ತಿತ್ತಿಲ್ವಾ? ನಮಗೆ ಬೇರೆ ಏನು ಒಂದ್ಸರಿ.
ಅಯ್ಯೋ ನಾಚ್ಕೋಬೇಡಿ ಕತೆ, ಊಟ ಮಾಡಿ ನೀವು. ಅಲ್ಲ ಹೆಂಗೆ ನಾಚ್ಕೊ ಕೂತ್ಕೊಂಡ್ರೆ ಅದದ? ಅಯ್ಯ ಊಟ ಮಾಡಿ ಊಟವ. ಅಯ್ಯೋ ರಾಮ್ನೆ, ಕೆಲಸ ಮಾಡಿ ಮಾಡಿ ಸಾಕಾಗೋಯ್ತದೆ ನನಗೆ, ಸಾಕಾಯ್ತವ. ತಾರನರ್ವೇ ನೆಟ್ಟ ಕೆಲಸ ಮಾಡಾಳ, ಏನು ಕತ್ತದಿಮ್ಮಿ ಏನು ಕೆಲಸ ಮಾಡ್ತಾಳೆ, ನೆಟ್ಟಗೊಂದು ಕೆಲಸ ಮಾಡೋಕ್ಕಿಲ್ಲ. ಹೇಳಿ ಹೊಚ್ಕಟಾಗ ಪಾತ್ರೆ ಜೋಡಿಸು ಅಂತವ, ಪಾತ್ರೆ ಜೋಡಿಸಿಲ್ಲ ಏನು ಜೋಡಿಸಿಲ್ಲ, ಎಲ್ಲನೂ ಹಂಗೆ ಗುಡ್ಡಿ ಹಾಕವಳೆ. ಇವಳ ಜೊತೆಗೆ ಹಾಡಕ್ಕದ ಹಾಡಕ್ಕೆ ನೆಟ್ವರ್ಕ್ನವ್ರು ಒಂದು ಕೆಲಸ ಮಾಡೋಕ್ಕಿಲ್ಲ, ಏನೂ ಇಲ್ಲ. ಹೊಟ್ಟೆ ಉರ್ಸ್ಕೊಂಡು ನಮ್ಮನೆ ಸಾಯಿಸ್ತವೆ. ವಯಸ್ಸಾಗಿರೋರ್ನೇ ವಯಸ್ಸಾಗಿರೋರ್ ಕೈಲೇ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಹೆಂಗಿರ್ಬೇಕು ಈಗ ವಯಸ್ಸಿರೋರು? ಚಾಟ್ ಚೂಟಿ ಅನ್ಕೊಂಡು ಓಡಾಡ್ಕೊಂಡು ಮಾಡ್ಕೊಂಡು ಕೆಲಸ ಕೆಮ್ಮೆ ಮಾಡ್ಕೊಂಡು ಹೋಗ್ಬೇಕು. ಅದು ಬಿಟ್ಬಿಟ್ಟು ಯಾವಾಗ ನೋಡಿದ್ರು ಹಂಗೆ ಹಿಂಗೆ ಮಾಡ್ತಾ ಇರೋದು, ಅದು ಇದು ಮಾಡ್ತಾ ಇರೋದು, ಅದೇ ಬರೀ ಥು, ಸಾಕು ಸಾಕಾಗಿ ಹೋಗ್ಬಿಟ್ಟದೆ ನನಗೆ ಅವ್ರ ಜೊತೆಗೆಲ್ಲ ಹಾಡಿ. ಈತಾಗ ಬೊಯ್ಯೋಕಾಯ್ಕಿಲ್ಲ, ಈತಾಗ ಬಿಡೋಕಾಯ್ಕಿಲ್ಲ, ಈತ ಕಟ್ಕೊಬಿಟ್ಟಿವಿ ಅರ್ಧಕ್ಕೆ ನುಂಗಿವಿ, ಈತಾಗ ಉಗ್ಯೋಕಾಯ್ಕಿಲ್ಲ ನುಂಗಕ್ಕಾಯ್ಕಿಲ್ಲ, ನಂಗೆ ಹಾಕದೆ ಬಾಯಿಗೆ ಹಾಕಬಿಟ್ಟು ಏನು ಮಾಡೋದು ನಮ್ಮ ಪರಿಸ್ಥಿತಿ. ಇವ್ರ ಜೊತೆಗೆಲ್ಲ ಹಾಡಿ ಸಾಯಕ್ಕಾಯ್ಕಿಲ್ಲ. ಹೇಳಿನಿ ಪಾತ್ರೆ ಜೋಡಿಸು, ಮನೆ ಕೆಲಸ ಮಾಡಿರು ಅಂತ, ಒಂದು ಕೆಲಸ ಮಾಡೋಕ್ಕಿಲ್ಲ. ಏನಾರು ಮಾಡ್ಕೊಡಕ್ಕಂತ ನಮಗೇನು, ನನಗೆ ನೋಡಿಗೆ ಮಾಡ್ಕೊಂಡು ಮನೆ ಕತ್ತೀನಿ, ನನಗೆ ಸಂಕಟ ಬಂದಂಗೆ ಆಯ್ತಾ ಕೂತದೆ. ಒಬ್ರಾರು ಅರ್ಥ ಮಾಡ್ಕೊಂಡಾರ ಜನ, ಒಬ್ಬರು ಅಷ್ಟು ಸುಸ್ತು ಪಡ್ತಾವನಿ. ಏನೋ ಪಾತ್ರೆ ತೊಳೆ ಅಂದ್ಲು ಅತ್ತೆ, ಪಾತ್ರೆ ತೊಳ್ಬಿಟ್ಲು, ಹೊಟ್ಟೆ ತಗೋಗಿ ಕೋಣೆ ತಗೊಂಡೋಗಿ ಬಕೆಟ್ ಮಾಡಿಬಿಟ್ಲು, ಹೋಗಿ ನಿದ್ದೆ ಮಾಡ್ಕೊ. ಅರ್ಥ ಮಾಡ್ಕೊಂಡು ತಿಳ್ಕೊಂಡು ಏನಾರು ಮಾಡೋದ ಮಟ್ಟದ ಏನೂ ಇಲ್ಲ. ಮಯಸ ಬರಲಿ ತಾಳು, ಸಾಮಾನು ತಗೊಬಲ್ಲ ಅಂತ ಅಂತೀನಿ. ಗೇಯ್ದು ಗೇಯ್ದು ಕಾಸು ಕೆಮ್ಮಿನೆಲ್ಲ ಮಡಿಕೊಳ್ಳಿ. ಎಡ್ತಿ ಅವಳು ಪಾಲ್ ತಕೊ ಹೋಗವಳಲ್ಲ, ಅಡುಗೆ ಮಾಡ್ಕೊಂಡು ಉಣ್ಬೇಕು ತಾನೇ ಬೇರೆ ತಗೋ, ಇಲ್ಲಿಗೆ ಬರ್ತಾಳೆ ಊಟದೊತ್ತಿಗೆ. ಹೇಳ್ತೀನಿ ಅದ್ದುವೆ ಅದೆಲ್ಲ ಇರಲಿ. ಈ ಥರ ಪಾರ್ತಿಗುಸಿ ಫೋನ್ ಮಾಡೋದೆ, ಅದು ಏನು ಮಾಡ್ತಿದ್ದಳ ಕಣೆ, ರತ್ನಿ ಹೆಟ್ಟಿಗೆ ಹೋಗಿದ್ದೀನಿ ಅಂತ ಅಂದ್ಲು, ಇನ್ನು ಹೇಳಲುವಿಲ್ಲ ಕೇಳಲುವಿಲ್ಲ. ಟ್ರುನ್ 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 ಟ್ರುನ್. ಹಲೋ ಹೇಳವ ಪಾರ್ವತಿ, ಊರ್ಗ್ ಹೋದಾ? ಏ ಇಲ್ಲ ಕತಿ, ಹೇಳು ಏನವ, ಏನು ಸಮಾಚಾರ? ಎಲ್ಲ ಊರ್ಗಿರ್ಗ್ ಹೋದ ಏನೋ ಕಣೆ ಅನ್ಬಿಟ್ಟು ಹಂಗೆ ಫೋನ್ ಮಾಡಿದೆ, ಏನು ಮಾಡ್ದೆ? ಏ ಅದೇ ಕಣವ, ಊಟ ಮಾಡ್ದು, ಊಟ ಮಾಡ್ಕೊಂಡು ಕೈ ತೊಳ್ಕೊಂಡು ಈಗ ತಾನೇ ಕೂತಿದ್ದೆ ಕತೆ. ಹೇಳು ಏನು? ಅಲ್ಲ ಆಗ್ಲೇ ಹೊಡ್ತೀನಿ ಅಂತ ಅಂದ್ರಿ ತಾನೇ, ಇನ್ನೂ ಹೊರಟೆ ಇಲ್ವಾ?
ಎಲ್ಲಿ ಹೊರಟಿದವು? ಹೋಯ್ತೀವಿ ಹೋಯ್ತೀವಿ ಅಂತವ. ನಾವು ಒಸಿ ಮಣ್ಣಿಲ್ಲ, ಒಸಿ ಹಿಂಸೆ ಮಣ್ಣಿಲ್ಲ, ನಾವು ಹೋಯ್ತೀವಿ ಅಂತವ. ಏನು ಬುಡ್ನೇ ಇಲ್ಲ ಕಣವ. ನಾಳೆ ಹೋಗಿರಿ ನಾಳೆ ಹೋಗಿರಿ ಅಂತ ಉಳಿಸ್ಕೊಂಡ್ರು. ಈಗ ಭಾನುವಾರ ಅಂದ್ಬಿಟ್ಟು ಬಾಡು ಗಿಡ್ನೆಲ್ಲ ಹಾಕ್ಬಿಟ್ಟು ಮಾಡಿ ಮಡ್ಗವ್ರೆ. ಊಟ ಎಲ್ಲ ಆಯಿತು, ಚೆನ್ನಾಗಿತ್ತು ಸಾರೊಳೆಯ. ಕೇಳನೇ ಇಲ್ಲ. ಏನಾದ್ರು ಕೂತ್ಕೊಂಡು ಹೊರಡ್ತೀವಿ, ನಾವೇನೋ ನಾಳೆ ಕೆಲ್ಸಕ್ಕೆ ಹೋಗ್ಬೇಕು, ಇಲ್ಲ ಗೊತ್ತಾಗೋಯ್ತದೆ. ಇವ್ರು ನೋಡ್ರಿ ಉಳ್ಕೊಳ್ಕೊ ಅಂತಾರೆ. ಎಷ್ಟು ದಿವಸ ಉಳ್ಕೊಳ್ಳೋದು ನಂಟ್ರ ಮನೇಲಿ? ಹ್ಞೂ ಸರಿ ಕತೆ. ನಾನೆಲ್ಲ ಏನು ಮಾಡ್ತಿದ್ದಳು ಕಾಣಲ್ಲ. ಪಾರತಿ ಅನ್ಬಿಟ್ಟು ಹಂಗೆ ಮಾಡಿದೆ. ಹ್ಞೂ ಸರಿ, ಊರಿಗೆ ಹೋದ್ಮೇಲೆ ಫೋನ್ ಮಾಡು. ಇನ್ನೇನು ಪಾರತಿ? ಹಾಂ, ಅದೇನೋ ಹೇಳೋದು ಅನ್ಕೊಂಡೆ, ಮರ್ತೇ ಬಿಟ್ನಲ್ಲ. ಮುಗ ಮುಗ ಹೆಂಗಿದಾನು? ಚೆನ್ನಾಗಿದ್ದಾನೆ? ಓ ಯಾವನ ಭಾರಿ ಚೆನ್ನಾಗವನೆ. ಯಾರು ಬೈರ್ನ? ಹ್ಞೂ ಬೈರ್ನೆಯ. ಬಂದಿದ್ರೆ ಆಯ್ತಿತ್ತಿಲ್ವಾ? ಹೆಂಗಿರುವೆ ರತ್ನಿಟಿಗೆ ಬಂದಿದ್ದಿಲ್ಲ, ಹಂಗೆ ಎಲ್ಲಿಗೊಂಡು ಬಂದ್ರುವೆ ಬಂದ್ಬಿಟ್ಟು ಹೋಗಿದ್ರೆ ಆಯ್ತಿತ್ತು ತಾನೇ. ನೀವು ಬರ್ದಾನೆ ಅಲ್ಲೇ ಹುಡ್ಕೊಂಡು ಹುಡ್ಕೊಂಡು ಕಾಲ ಕಳೀತಿದ್ದಿಲ್ಲ. ಬಾ ಪಾರತಿ, ಹೋಗುವಂತೆ ಬೈಲಿ. ಇಲ್ಲಾಂದ್ರೆ ನಿನ್ ಗಂಡ ಫೋನ್ ಮಾಡ್ಬಿಟ್ಟು ಹೇಳೋಣ ಕರ್ಕಬ ಅಂತ. ಅಯ್ಯೋ ಇಲ್ಲಕ್ಕ ಸುಮ್ಮನಿರು, ನೀನು ಹೇಳಿದ್ರು ನಾನು ಬರೋಕ್ಕಿಲ್ಲ. ನಂದಿನಿ ಅವಳಲ್ಲ ನೆನೆ ಬರ್ತೀನಿ ಅಂದ್ಬಿಟ್ಟು ಇನ್ನೂ ಬರ್ಲಿಲ್ಲ ಅಂದ್ಬಿಟ್ಟು ಊರ್ಗರಿ ತಗೋತಾವಳೆ, ಕೋಪ ಮಾಡ್ಕೊಬಿಟ್ಟವಳೆ ನನ್ನ ಜೊತೆಗೆ. ಎಲ್ಲಿಗೆ ಹೋದ್ರು ಉಳ್ಕೊಳಕ್ಕಿಲ್ಲ, ಗ್ಯಾರಂಟಿ ಬರ್ತೀನಿ ಅಂದ್ಬಿಟ್ಟು ನಾನು ಹೋಗ್ಲಿಲ್ವಲ್ಲ ನೆನ್ನೆ, ಅದಕ್ಕೆ ಏನು ಬೈತಕ್ಕೋತಾವಳೆ. ಸುಮ್ಮನಿರವ, ಆಮೇಲೆ ವಾಪಸ್ ಮಾಡ್ತೀನಂತೆ, ಸುಮ್ಮನಿರು. ಬೇಕಾದ್ರೆ ದೀಪ ದೀಪಾವಳಿ ಹಬ್ಬಕ್ಕೆ ಬರ್ತೀನಿ. ಇನ್ನೇನು ಮುಂದಿನ ತಿಂಗಳಾದರೆ ಆಯ್ತು ಪೂಜೆ ಅದೇ. ಆಮೇಲೆ ಇದು ಇನ್ನೂ ಯಾವ್ಯಾವ ಹಬ್ಬಗಳೆಲ್ಲ ಅವಲ್ಲ, ಬರ್ತೀನಂತೆ. ದೀಪಾವಳಿನೂ ಅದೇ, ದೀಪಾವಳಿ ಹಬ್ಬಕ್ಕೆ ಬರ್ತೀನಿ. ಇಲ್ಲ ದಸರಕ್ಕೆ ಎಲ್ಲಿಗಾರು ಹೋಗೋಕ್ಕಾಯ್ತದೆ. ಇನ್ನೇನು ಮಾಡೋದು ಈಗ, ಅತ್ತಾಗಿತ್ತಾಗ ಎಲ್ಲಿಗೆ ಹೋಗೋಕ್ಕಾಯ್ಕಿಲ್ಲ. ತಲೆ ಕೆಡ್ಸ್ಕೊಬೇಡ ನನ್ನ ಬಗ್ಗೆ. ಒಟ್ಟಿಗೆ ಉಂಡೆ? ಅಯ್ಯೋ ಅನ್ನ ಸಾರು ಕಣವ, ಅನ್ನ ಸಾರು. ತಾರತ್ಗೆ ಏನು ಮಾಡ್ತಿದ್ದದು? ಅಯ್ಯೋ ಅವಳೇನು ಮಾಡೋಳು, ಫೋನ್ ಹಿಡ್ಕೊಂಡು ಸಂಜೆ ಗಂಟೆ ಫೋನ್ ತೊಳ್ಕೊಂಡ್ ಮನೆ ಕಳದು. ಇನ್ನೇನು ಮಾಡೋಳು? ಅದೊಂದು ಕೆಲಸ ಬಿಟ್ರೆ ಇನ್ನೇನು ಬರೋಕಿಲ್ಲ, ಇನ್ನೇನು ಮಾಡೋಕ್ಕೂ ಇಲ್ಲ. ಊಟ ಸೋಂಬೇರಿ ಕಂತಾಕೋ, ಏನು ಹೊಟ್ಟೆ ಉರ್ಸ್ಕೊಂಡು ಮೊಟ್ಟೆ ಕಟ್ತವೆ ಎಲ್ಲವ. ಏನು ಮಾಡೋದು ಪರತಿ, ಎಲ್ಲ ನಮ್ಮ ಮನೆ ಬರಕತ್ತೆ. ಅಲ್ಲ ಓಸಿಯ ಹೊಟ್ಟೆ ಉರ್ಸಕ್ಕಿಲ್ಲ ನಮ್ಮನ್ನ, ಹೊಟ್ಟೆ ಉರ್ಸ್ತವ. ಹೇಳಿನಿ ಸರಿ ಇರಲಿ ಬಿಡು, ಹುಷಾರಾಗಿ ಹೋಗು ಒಟ್ಟಿಗೆ. ನಿನ್ನ ಗಂಡನು ನೀನು ಹುಷಾರಾಗಿ ಹೋಗಿ, ಕೂಟ್ರಲ್ಲಿ ಬೇರೆ ಬಂದಿದ್ದೀನಿ ಅಂತಿದ್ದೀರಿ. ನಿಧಾನ ನೋಡ್ಕೊಂಡು ಮಾಡ್ಕೊಂಡು ಹೋಗಿ. ಮಳೆ ಇವತ್ತು ಮಳೆ ನೆನೇನು ಮಳೆ ಹೋಯ್ತು ಇಲ್ಲಿ. ಅನನಿ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತು. ಅಲ್ಲಿ ಹೆಂಗಿರೋದು ಮಳೆ? ಏ ಇಲ್ಲ ಕಣವ, ಇಲ್ಲಿ ಮಳೆ ಗಿಳೆ ಏನೂ ಇಲ್ಲ. ಮಳೆ ಗಿಡ ಇಲ್ಲ ಇಲ್ಲಿ, ಚೆನ್ನಾಗಿ ಉಳುವಾಗದೆ. ಒಟ್ಟಿಗೆ ಮೋಡ ಥರ ಅದೇ, ಅರೆ ಮಳೆ ಗಿಡ ಇಲ್ಲ. ಹ್ಞೂ ಸರಿ ಕಣ್ ಪರತಿ. ಇನ್ನೇನು ಬೈರ ಅಳ್ಗಿಳ್ತಿದ್ನೆ ಬೇರೆ ಜಾಗ ಏನು ಎತ್ತ ಅಂತ ರಾತ್ರಿ ಹೊತ್ತು? ಇಲ್ಲ ಕಣವ, ಅಳ್ಗಿಳ್ಲಿಲ್ಲ, ಉಣ್ಕ ಮನಿ ಕಣ. ಅದಕ್ಕೆ ನನ್ನ ಮಗಿನ ಬುದ್ಧಿ ಬಂಗಾರ ಕಣವ ಬಂಗಾರ. ಈ ವಯಸ್ಸಲ್ಲಿ ಮಕ್ಕಳು ಹೊಸಿ ಆಟ ಮಾಡವ. ನೋಡ್ರೆ ಚೋಟು ಉದ್ದ ಇಲ್ಲ, ಎಲ್ಲನೂ ಅರ್ಥ ಮಾಡ್ಕೊತಾನೆ. ಕಳ್ಳನ ಹಾಟ್ಕಳ ನೋಡಬೇಕು, ಜ್ಞಾನ ಆಗದೆ. ಈಗ ತಾನೇ ನೋಡಿದೆ, ಆದ್ರೂ ಬಾರಿ ಜ್ಞಾನ ಆಗ್ಬಿಟ್ಟದೆ. ಕರ್ಕ ಬಂದ್ರೆ ಕರ್ಕೊಂಡೆ ಬರಕಿಲ್ವಲ್ಲ ನೀನಂತುವೆ. ಆಮೇಕೆ ಆಮೇಕೆ ಅನ್ಕೊಂಡು ಸುಮ್ಮನೆ ಕೂತಿದ್ದಿ ನೀನು.
ಅಯ್ಯೋ ಸುಮ್ಮನಿರವ, ಬರ್ತೀನಂತೆ. ಇನ್ನೇನವ? ಇನ್ನೇನು ಇಲ್ಲ ಕಣ್ ಪರತಿ, ನೀನೇ ಹೇಳ್ಬೇಕು. ಅಮ್ಮ ಎಲ್ಲೋಯ್ತು? ಅಪ್ಪ ಅಣ್ಣ ಎಲ್ಲ ಎಲ್ಲೋದ್ರು? ಕುಳ್ಳಣ್ಣ ಎಲ್ಲಿಗೋಯ್ತು? ನಿಮ್ಮಮ್ಮ ಗಿರ್ಜಾ ಹಟ್ಟಿಲದೆ, ನಿಮ್ಮಪ್ಪ ಹೊಲ್ಕ್ ಹೋಗದೆ, ಕುಳ್ಳನುವೆ ಹೊಲ್ಕ್ ಹೋಗವನೆ. ನಿಮ್ಮಪ್ಪ ಸಡ್ಕ್ ಹೋಗದೆ, ಕುಳ್ಳ ಏನೋ ಕೆಲಸ ಇತ್ತಂತೆ ಹೊಲದಲ್ಲಿ, ಅದಕ್ಕೂ ಹೋಗವನೆ. ಇನ್ನು ನಿಮ್ಮ ನಿಮ್ಮ ಅಣ್ಣ ಮಹೇಶ ಅವನದೆಲ್ಲಿ ನಿಂತಿದ್ದಾನು. ಇವಳು ಮುನಿಕೊಂಡು ಕಾಲ ಕಳೀತಾ ಕೂತವಳೆ. ಆಯ್ಕಿಲ್ಲ ನಮ್ಮ ಜೊತೆಗೆ, ಇವ್ರ ಜೊತೆಗೆಲ್ಲ ಆಡಿ ಆಡಿ ನಮಗೆ ಸಾಯಕ್ಕೆ ಆಯ್ಕಿಲ್ಲ ಕತೆ. ಹ್ಞೂ ಸರಿ, ಇನ್ನೇನು? ಫೋನ್ ಮಾಡೋದು ಮಾಡ್ಬಿಟ್ಟು ನೀವು ಸಂಜೆ ಗಂಟ ಇನ್ನೇನು ಇನ್ನೇನು ಅಂದರೆ ನಾನು ಏನು ಹೇಳನವ? ಸರಿ ಮುಡ್ಗು, ಒಟ್ಟಿಗೆ ಹೋಗ್ಬಿಟ್ಟು ಫೋನ್ ಮಾಡ್ತೀನಂತೆ. ಆಮೇಲೆ ಇದು ಏನು ಇದು ಹೆಂಗೆ ಸುಬ್ಬಜ್ಜಿ ಹೆಂಗಿದ್ದದು? ಚೆನ್ನಾಗಿದ್ದದ ಸುಬ್ಬಮ್ಮ? ಅಯ್ಯೋ ನಿಮ್ಮ ಸುಬ್ಬಮ್ಮನಿಗೇನು, ಇರೋರ್ನೆಲ್ಲ ಹೊಟ್ಟೆ ಉರ್ಸ್ಕೊಂಡು ಮೊಟ್ಟೆ ಕಟ್ಕೊಂಡು ಎಲ್ಲಾರು ಎದುರಿಸ್ಕೊಂಡು ಬೆದರಿಸ್ಕೊಂಡು ಕಾಲ ಕಳ್ಕೊ ಹೋಯ್ತದೆ. ನಿಮ್ಮ ಸುಬ್ಬಮ್ಮನಿಗೆ ಏನಾಗಿದ್ದದವ? ಚೆನ್ನಾಗೇ ಇದೆ ಅಂತ ನಿಮ್ಮ ಸುಬ್ಬಮ್ಮ. ಆ, ಏನೋ ಕಣವ, ಊಸಿ ಹೊಟ್ಟೆ ಉರ್ಸೋಕೆ ನಾವು ಅಮ್ಮನ್ನು ಕಂಡ್ರೆ ಹೇಗಿಲ್ಲ ನನಗೆ. ಸಂಜೆ ಗಂಟೆ ಜಗಳ ಕಲ ಮಾಡ್ಕೊಂಡು ಅದು ಏನಿಗೆ ಹೊಟ್ಟೆ ಉರ್ಸಿ ಸಾಯಿಸೋರ ಕಣೆ, ಸಾಯಿಸ್ತವ. ಅಯ್ಯ ಅದೇ ಕವಂಗಾಡಿ ಏ ಸುಬ್ಬಮ್ಮನ ಕಂಡ್ರೆ ಆಡ್ತಿದ್ಯಲ್ಲ, ಸರಿ ಕತ್ ಮಾಡ್ಕೊ. ನಾನು ಒಟ್ಟಿಗೆ ಹೋಗ್ಬಿಟ್ಟು ಫೋನ್ ಮಾಡ್ತೀನಿ ಸರಿ. ಕೇಳಿದೆ ಅಂತ ಅಂದ್ಬಿಡು. ಆಮೇಲೆ ಕುಳ್ಗಲ್ಲಣ್ಣ ಯಾರು ಬಂದರೆ ಫೋನ್ ಮಾಡಿಕೊಡು. ಕುಳ್ಳೂನ್ಗೆ ಮಾಡಂಗಿದ್ರೆ ಮಾಡುವೆ. ಏ ಈಗ ಹೊಲ್ದಲ್ಲಿ ಕೆಲಸ ಕೆಲಸ ಮಾಡ್ತಿರ್ತದೆ, ಸಂಜೆಗೆ ಮಾಡ್ತೀನಿ ಬಿಡು. ನಾನು ಒಟ್ಟಿಗೆ ಹೋಯ್ತೀನಲ್ಲ, ಒಟ್ಟಿಗೆ ಹೋಗ್ಬಿಟ್ಟು ಅಲ್ಲೇ ಮಾಡ್ತೀನಿ. ಇನ್ನೇನವ ಅದೇ ನೀನು ಮುಗಿ ನೋಡೋಕ್ಕೆ ಬರ್ಬೇಕಾ ಏನೋ ಕಣೆ ನೀನು? ಹ್ಞೂ ಒಳ್ಳವೇ, ಒಳ್ಳೆ ಇಟ್ಕೊಂಡು ಬರಬೇಕು, ಎಣ್ಣೆ ತಗೊಂಡು ಒಳ್ಳೆ ಕಟ್ಕೊಂಡು ಎಣ್ಣೆ ತಗೊಂಡು ಬರಬೇಕು. ಬರ್ತೀನಿ ಒಂದು ವಾರ, ಅಮ್ಮ ಎಣ್ಣೆ ಇಟ್ಕೊಡ್ತೀನಿ ಅಂದದೆ, ತಗೊಂಡು ಹಂಗೆ ನೋಡ್ಕೊ ಬರ್ತೀನಿ. ಅಣ್ಣ ಏನು ಸದ್ಯ ಇಲ್ಲ, ಮಗಿನ ನೋಡಕ್ಕೆ ಬರಕಿಲ್ವಾ? ಅಯ್ಯೋ ಬಂದಾನಂತೆ, ಅದೇನೋ ಒಂದು ಮೂರು ದಿವಸ ಕೆಲಸ ಮಾಡ್ಕೊಂಡು ಆ, ಬರ್ತೀನಿ ಅಂತ ಅಂದ. ಅಯ್ಯೋ ಹೋಗು, ಮೈಸಣ್ಣ ವಿಚಿತ್ರ ನನಗೆ ಅರ್ಥ ಆಯ್ಕಿಲ್ಲ ಕತೆ. ಇವು ಏನು ಅರ್ಥ ಆಯ್ಕಿಲ್ಲ ಕಣವ ನನಗೆ. ಗಳಿಗೊಂಥರ ಅಲ್ಲ, ಕೆಲಸ ಇದ್ದಾಗ ಕೆಲಸ ಮಾಡೋಕ್ಕಿಲ್ಲ, ಕೆಲಸ ಮಾಡ್ದಿರೋ ಟೈಮಿಗೆ ಕೆಲಸ ಮಾಡೋದು. ಇದು ಏನು ಹುಚ್ಚು ಅಂದರು, ಹಾಂ ಏನು ಹುಚ್ಚು ಅಂದರು ಕಣೆ ಕಣವ, ನನಗಂತೂ ಒಂದು ಅರ್ಥ ಆಯ್ಕಿಲ್ಲ. ಸರಿ ಕತೆ, ನಾನು ಆಮೇಲೆ ಮಾಡ್ತೀನಿ ಮಾಡ್ಕವ. ಹ್ಞೂ ಸರಿ ಸರಿ, ಆಮೇಲೆ ಮಾಡು, ಹುಷಾರು. ಹ್ಞೂ ಸರಿ. ಮುಂದುವರಿಯುವುದು ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ ಟು ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.